ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. dr ಬ್ರೋ ಅವರು bigg boss season 11ಗೆ ಬರ್ತಾರಾ? ನಮಸ್ಕಾರ ದೇವರು. ಈ ಡೈಲಾಗ್ ಬಗ್ಗೆ ನೆಟ್ಟಿಗರಿಗೆ ವಿಶೇಷವಾಗಿ ಹೇಳುವ ಅಗತ್ಯವಿಲ್ಲ. ಯೂಟ್ಯೂಬ್ನಲ್ಲಿ ಟ್ರಾವೆಲ್ ವಿಡಿಯೋಗಳನ್ನು ಮಾಡುತ್ತಾ ಸಂಚಲನ ಸೃಷ್ಟಿಸಿರುವ ಆ ಯುವಕ ಮತ್ಯಾರು ಅಲ್ಲ, dr ಬ್ರೋ. ದೇಶ ವಿದೇಶಗಳನ್ನು ಸುತ್ತುತ್ತಾ ಕನ್ನಡಿಗರಿಗೆ ಬೇರೆ ದೇಶದ ಜನ ಜೀವನವನ್ನು ತೋರಿಸುತ್ತಿರುವ dr ಬ್ರೋ ಮತ್ತೆ ಸುದ್ದಿಯಲ್ಲಿದ್ದಾರೆ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ bigg boss ಕನ್ನಡಕ್ಕೆ dr ಬ್ರೋ ಹೋಗುತ್ತಾರೋ ಅನ್ನೋದು ಸುದ್ದಿ ಓಡಾಡುತ್ತಿದೆ. ಈ ಬಗ್ಗೆ ಯೂಟ್ಯೂಬ್ ಲೈವ್ ಬಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಕಲರ್ಸ್ ಕನ್ನಡದಲ್ಲಿ ಮತ್ತೊಂದು bigg boss Kannada season ಶುರುವಾಗುತ್ತಿದೆ. ಈಗಾಗಲೇ 11ನೇ ಸೀಸನ್ಗೆ ಸ್ಪರ್ಧಿಗಳ ಬಗ್ಗೆ ಚರ್ಚೆಯನ್ನು ಶುರುವಾಗಿದೆ. ಒಂದಿಷ್ಟು ಸಂಭಾವನೀಯರ ಪಟ್ಟಿಯಲ್ಲಿ dr ಬ್ರೋ ಹೆಸರು ಕೂಡ ಹೇಳಿ ಬರುತ್ತಿತ್ತು. ವಿದೇಶಗಳಿಗೆ ಹೋಗಿ ವಿಡಿಯೋ ಮಾಡೋದಕ್ಕೆ ಬ್ರೇಕ್ ಕೊಟ್ಟು ಬಿಗ್ ಬಾಸ್ ಮನೆಯೊಳಗೆ ಹೋಗ್ತಾರಾ ಅನ್ನೋ ಪ್ರಶ್ನೆಗೆ ಲೈವ್ನಲ್ಲೇ ಉತ್ತರ ಕೊಟ್ಟಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ರಿಯಾಲಿಟಿ ಶೋಗೆ bigg boss Kannada season 11ರಲ್ಲಿ dr ಬ್ರೋ ಇರ್ತಾರೆ ಅನ್ನೋ ಸುದ್ದಿ ಹರಿದಾಡುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿಸಿದ ಕನ್ನಡಿಗ doctor bro alias Gagan Bigg Boss ಮನೆಯೊಳಗೆ ಬರಬೇಕು ಅನ್ನೋದು ಅವರ ಫ್ಯಾನ್ಸ್ ಆಸೆ ಕೂಡ. ಆದರೆ ಬಿಗ್ ಬಾಸ್ ಮನೆಗೆ ಹೋಗುತ್ತೇನೋ ಇಲ್ಲವೋ ಅನ್ನೋದನ್ನು ಯೂಟ್ಯೂಬ್ ಲೈವ್ನಲ್ಲಿ ರಿವೀಲ್ ಮಾಡಿದ್ದಾರೆ. ಇದೇ ಮೊದಲ ಬಾರಿಗೆ ಯೂಟ್ಯೂಬ್ ಲೈವ್ ಬಂದಿದ್ದ dr ಬ್ರೋ ಮೊದಲು ಟ್ರಾವೆಲ್ ಬ್ಲಾಗ್ ಮಾಡೋದು ಎಷ್ಟು ಕಷ್ಟ ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ಬೇರೆ ಬೇರೆ ದೇಶಕ್ಕೆ ಹೋದಾಗ ಏನೆಲ್ಲ ಚಾಲೆಂಜ್ಗಳು ಎದುರಿಸಬೇಕಾಗುತ್ತೆ ಅನ್ನೋದನ್ನು ತಮ್ಮ ಫಾಲೋವರ್ಸ್ಗೆ ಹೇಳಿದ್ದಾರೆ. ಇದೇ ವೇಳೆ ಬಿಗ್ ಬಾಸ್ಗೆ ಹೋಗುತ್ತೀರಾ ಅನ್ನೋ ಪ್ರಶ್ನೆಗೂ ಎದುರಾಗಿತ್ತು. ಅದಕ್ಕೂ dr ಬ್ರೋ ಉತ್ತರ ಕೊಟ್ಟಿದ್ದಾರೆ. 3 ತಿಂಗಳು ಒಂದೇ ಮನೆಯಲ್ಲಿ ಇರುವುದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. 3 ತಿಂಗಳಲ್ಲಿ 5 ದೇಶ ನೋಡಬಹುದು, ಅದೇ ಕಷ್ಟ ಆಗುತ್ತೆ ಎಂದು ಹೇಳುತ್ತಾ ಬಿಗ್ ಬಾಸ್ ಹೋಗುವ ವಿಚಾರವನ್ನು dr ಬ್ರೋ ತಳ್ಳಿ ಹಾಕಿದ್ದಾರೆ. ಈ ಮೂಲಕ bigg boss Kannada season 11ರಲ್ಲಿ dr ಬ್ರೋ ಕಾಣಿಸಿಕೊಳ್ಳುವುದು ಬಹುತೇಕ ಅನುಮಾನ. ಇದೇ ವೇಳೆ dr ಬ್ರೋ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಎಂದು ಹೇಳಿದ್ದಾರೆ. ಅದಕ್ಕೂ dr ಬ್ರೋ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು 30ರಿಂದ 40 ವರ್ಷ ಸಾಧನೆ ಮಾಡಬೇಕು ಎಂದು ಹೇಳಿದ್ದಾರೆ. ಹಾಗೆ ಮುಂದೆ ಯಾವ ದೇಶಕ್ಕೆ ಪ್ರವಾಸ ಮಾಡುತ್ತೀರಾ ಎಂದು ಪ್ರವಾಸ ಮಾಡಿದ್ದಾರೆ. ಅದಕ್ಕೆ ವಿಯೆಟ್ನಾಂಗೆ ಹೋಗುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ಅಲ್ಲದೆ ಶೀಘ್ರದಲ್ಲಿಯೇ ಸಿರಿಯಾ ದೇಶದ ಬಗೆಗಿನ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತಿರುವೆ ಎಂದು ಹೇಳಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.